ಕತೆ ಗೊತ್ತಿರ್ಬೋದು ನಿಮಗೆ ಬಹುಶಃ. ಏನಿಲ್ಲ, ಒಂದು ಹಾವು ಸತ್ತೋಗಿರುತ್ತೆ, ಅದೊಂದು ಗರುಡ ಎತ್ಕೊಂಡು ಹೋಗ್ತಾ ಇರುತ್ತೆ, ಓಕೆನಾ? ಈಗ ಅದು ಹಾವು ಬಾಯಲ್ಲಿ ವಿಷ ಇರುತ್ತೆ, ವಿಷ ಮೇಲಿಂದ ಕೆಳಗೆ ಸೋರ್ತಾ ಇರುತ್ತೆ. ಕೆಳಗಡೆ ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಏನು ಅಂದ್ರೆ ಅವನು ಎಲ್ಲಾರ್ಗೂ ಅಡುಗೆ ಮಾಡಿಸೋ ಖುಷಿ ಅವನಿಗೆ. ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ಬಂದೋ ಟ್ರಾವೆಲ್ ಅವರೆಲ್ಲ ಊಟ ಮಾಡ್ಕೊಂಡು ನೀರು ಕುಡ್ಕೊಂಡು ದಣಿ ಒರೆಸ್ಕೊಂಡು ಹೋಗ್ಲಿ ಅಂತ ಪಾಪ ಮಾಡ್ತಾ ಇರ್ತಾನೆ. ಈ ಹಾವು ಬಾಯಿಂದ ವಿಷ ಯಾವುದೋ ಒಂದು ಪಾತ್ರೆಗೆ ಬಿದ್ದು ಮಿಕ್ಸ್ ಆಗಿ ಅವತ್ತು ಊಟದಲ್ಲಿ ಹಂಚಿದಾಗ ಒಂದಷ್ಟು ಜನ ಮಾಸ್ ಆಗಿ ಸತ್ತೋಗ್ತಾರೆ. ಈಗ ಬಂದು ಚಿತ್ರಗುಪ್ತರು ಬಂದು ಪ್ರಶ್ನೆ ಮಾಡ್ತಾರೆ ಯಮಧರ್ಮರಾಜನ್ಗೆ, ಇದು ಯಾರ ತಪ್ಪು, ಯಾರಿಗಾಕ್ಲಿ ಈ ಅಕೌಂಟ್ಗೆ ಈ ತಪ್ಪಿಗೆ? ಹಾವನ್ನ ಎತ್ಕೊಂಡೋಗಿದ್ ಗರುಡಕ್ಕೆ ಹಾಕ್ಬೇಕಾ, ಹಾವಿಗೆ ಹಾಕ್ಬೇಕಾ, ಅಥವಾ ಅಡುಗೆ ಮಾಡ್ತಾ ಇದ್ನಲ್ಲ ಅವನು ಓಪನ್ ಅಲ್ಲಿ ಮಾಡ್ದ ಅವ್ನು ಟೆಂಟ್ ಹಾಕಿರ್ಲಿಲ್ಲ ಅಂತ ಅವನಿಗೆ ಮಾಡ್ಬೇಕಾ, ಅಥವಾ ಟೆಂಟ್ಗೆ ಬಡ್ಜೆಟ್ ರಾಜ ಕೊಟ್ಟಿರ್ಲಿಲ್ಲ ಅಂತ ರಾಜನ್ಗೆ ಹಾಕ್ಬೇಕಾ ಅಂತ.
ಹಾವಿಗೆ ಹಾಕಬೇಕಾ? ಅಡುಗೆ ಮಾಡಿಸ್ತಾರೆ.
ಆವಾಗ ಗರುಡ ಯಮಧರ್ಮರಾಜ ಕನ್ಫ್ಯೂಸ್ ಆಗುತ್ತೆ, ಗೊತ್ತಿಲ್ಲಪ್ಪ ಇದು ಸೃಷ್ಟಿ ಮಹಾ ಮಹಾವಿಷ್ಣು ಹತ್ರನೇ ಹೋಗ್ಬೇಕು. ಮಹಾವಿಷ್ಣು ಬಂದ್ಬಿಟ್ಟು ನೋಡ್ತಾ ಇದ್ರಂತೆ ಮೇಲ್ಗಡೆ, ನೋಡ್ಬಿಟ್ಟು ಎಲ್ಲ ಅಲ್ಲಿ ನೋಡಿದ್ರಂತೆ, ಒಂದ್ ಸ್ವಲ್ಪ ತಡಿ ಹೇಳ್ತೀನಿ, ಸ್ವಲ್ಪ ದಿನ ಟೈಮ್ ಕೊಡು ಅಂತ. ಅಲ್ಲೇನಾಗ್ತಿತ್ತಂತೆ, ಈ ಊರು ಎಂಟ್ರಿ ಹೆಬ್ಬಾಗ್ಲು ಅಂತ ಏನು ಪಾಸಿಂಗ್ ಇರುತ್ತಲ್ಲ, ಅಲ್ಲಿ ಯಾವಾಗ್ಲೂ ಒಂದು ಅಜ್ಜಿ ಎಲ್ಲಡಿಕೆ ಕುಟ್ಕೊಂಡು ತಿನ್ಕೊಂಡು ಊರ್ ಕತೆ ಮಾತಾಡ್ಕೊಂಡು ಅಲ್ಲಿ ಕೂತಿರೋದಂತೆ. ಅದು ಬಂದವ್ರಿಗೆಲ್ಲ ಈ ಫಿಟ್ಟಿಂಗ್ ಇಡೋದಂತೆ, ವಾ ಎಲ್ಗೋಯ್ತಾ ಇದ್ದೀರಾ, ಅಲ್ಲಿ ರಾಜ ಊಟ ಅಡ್ಗೆ ಮಾಡ್ಸವ್ನೆ ಅಂತನ, ಅಲ್ಲಿಗೆ ಹೋಗ್ಬೇಟ್ರಪ್ಪ, ಮೊನ್ನೆ ವಿಷ ಹಾಕಿ ತಿಂದ್ಬಿಟ್ಟು ಬೋ ಜನ ಸತ್ತೋಗ್ಬಿಟ್ರು, ಅಲ್ಲಿ ವಿಷ ಹಾಕಿ ಸಾಯಿಸ್ಬಿಡ್ತಾರೆ ಹೋಗ್ಬೇಡಿ ಅಂದ್ಲಂತೆ ಅಜ್ಜಿ. ಅವಾಗ ಮಹಾವಿಷ್ಣು ಅಂತ ಅವಳ ಅಕೌಂಟ್ಗೆ ಹಾಕು ಇದೆಲ್ಲ ಪಾಪನ, ಯಾಕಂದ್ರೆ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾಳೆ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾಳೆ, ಅವಳ ಅಕೌಂಟ್ಗೆ ಹಾಕಿದ್ದನ್ನ. ಹಾಫ್ ಬೆಂದು ನಾಲೆಡ್ಜಿದು ಅರ್ಧ ಬೆಂದಿರೋದು. ಈಗ ರಾಜನ ಉದ್ದೇಶ ಏನಿತ್ತು, ಪಾಪ ಬಂದವರೆಲ್ಲ ದಣವಾರ್ಸ್ಕೊಂಡು ಹೋಗ್ಲಿ ಅಂತ. He never ment ಅದ್ರಲ್ಲಿ ಬಂದ ಯಾರು ಸಾಯ್ಲಿ ಅಂತ, ಅವನ ಉದ್ದೇಶನೂ ಅದಲ್ಲ, ಅಡುಗೆ ಮಾಡೋದು ಅದು ಉದ್ದೇಶ ಅಲ್ಲ, ಸತ್ತಿರೋ ಹಾವುದಂತೂ ಅಪರಾಧವೇ ಅಲ್ಲ. ಗರುಡ ಅದು ಹೊಟ್ಟೆ ಪಾಡು ಅದು ಎತ್ಕೊಂಡು ಹೋಗ್ತಾ ಇದೆ. ಸೊ ಇದನ್ನೆಲ್ಲ ನೋಡಿ ಗೊತ್ತಿಲ್ಲದೇನೋ ಒಬ್ರು ಕತೆ ಹುಟ್ಟಾಕ್ತಾರೆ ಗೊತ್ತಾ, ಒಂದು ಸ್ಕ್ರೀನ್ ಪ್ಲೇ ಅವನ ಅಕೌಂಟ್ಗೆ ಹಾಕಿದ್ನೆಲ್ಲ. ಹಾಗಾಗಿ ನಮಗೆ ಕಮೆಂಟ್ಸ್ ಮಾಡೋರು ದಯವಿಟ್ಟು ಬೇಕು, ಯಾಕೆ ಅಂದರೆ ನಮಗೆ ಗೊತ್ತಿಲ್ಲದೇನೋ ನಮ್ಮ ಕರ್ಮನ ಅವ್ರು ಹಂಚ್ಕೊತಾ ಇರ್ತಾರೆ. ನಿನ್ನ so called bad whatever whatever ನಮ್ಮ ಟೈಮ್ ಇರ್ಬೋದು, ಕೆಟ್ಟ ದೃಷ್ಟಿ ಇರ್ಬೋದು, ಅದನ್ನ ನಾವು ನಿವಾಳಿಸೋದೇ ಬೇಡ. ನಮಗೆ ನಿವಾಳಿಸೋದೇ ಅವ್ರ ಕಮೆಂಟ್ ಸೆಕ್ಷನ್ ಅವರು. ಹೂವರ್.